ಆಧುನಿಕ ಪೀಠೋಪಕರಣ ಮತ್ತು ನಿದ್ರೆಗೆ ಸಂಬಂಧಿಸಿದ ಉತ್ಪನ್ನಗಳ ಬ್ರ್ಯಾಂಡ್ ಆಗಿರುವ ಸ್ಲೀಪಿಹೆಡ್ ಬೆಂಗಳೂರಿನ ಮಾರತ್ಹಳ್ಳಿ, ದಾಸರಹಳ್ಳಿ, ಏರ್ಪೋರ್ಟ್ ರೋಡ್ ಮತ್ತು ನ್ಯೂ ಬಿಎಲ್ ರೋಡ್ನಲ್ಲಿ ಒಂದೇ ದಿನದಲ್ಲಿ ನಾಲ್ಕು ಹೊಸ ಮಳಿಗೆಗಳನ್ನು ಉದ್ಘಾಟಿಸಿದೆ. ಈ ಮೂಲಕ ತನ್ನ ಉಪಸ್ಥಿತಿಯನ್ನು ದೊಡ್ಡದಾಗಿ ವಿಸ್ತರಿಸಿಕೊಂಡಿದೆ. ಈಗಾಗಲೇ ಬಾಣಸವಾಡಿ, ಎಚ್ಎಸ್ಆರ್ ಲೇಔಟ್ ಮತ್ತು ಕೋರಮಂಗಲದಲ್ಲಿ ಸ್ಥಾಪಿತಗೊಂಡಿರುವ ತನ್ನ ಮೊದಲ ಮೂರು ಮಳಿಗೆಗಳಲ್ಲಿ ಗ್ರಾಹಕರಿಗೆ ಉತ್ತಮ ಸೇವೆ ಒದಗಿಸಿರುವ ಖುಷಿಯಲ್ಲಿ ಸ್ಲೀಪಿಹೆಡ್ ಮತ್ತೆ ನಾಲ್ಕು ಮಳಿಗೆ ತೆರೆದಿದೆ. ಈ ಮೂಲಕ ಬೆಂಗಳೂರಿನಲ್ಲಿ ಸ್ಲೀಪಿಹೆಡ್ನ ಒಟ್ಟು ಅಂಗಡಿಗಳ ಸಂಖ್ಯೆ ಏಳಕ್ಕೆ ಏರಿದೆ. ಇದೀಗ ಬ್ರ್ಯಾಂಡ್ನ ಆನ್ಲೈನ್ ಮತ್ತು ಆಫ್ಲೈನ್ ಉಪಸ್ಥಿತಿ ಮತ್ತಷ್ಟು ಬಲಗೊಂಡಿದೆ. ಉದ್ಘಾಟನಾ ಸಂಭ್ರಮವನ್ನು ಆಚರಿಸಲು ಸ್ಲೀಪಿಹೆಡ್ ಆರು ಮಳಿಗೆಗಳಲ್ಲಿ ವಿಶೇಷ ಬೆಂಗಳೂರು ಸ್ಟಾರ್ಟರ್ ಕಿಟ್ ಉಡುಗೊರೆಯನ್ನು ಪರಿಚಯಿಸಿದೆ. ಏಪ್ರಿಲ್ 26ರ ಶನಿವಾರದಂದು ತಮ್ಮ ಜಾಬ್ ಆಫರ್ ಲೆಟರ್ ಮತ್ತು ಗುರುತಿನ ಚೀಟಿಯೊಂದಿಗೆ ಮಳಿಗೆಗೆ ಆಗಮಿಸುವ ಮೊದಲ 100 ಮಂದಿ ಗ್ರಾಹಕರಿಗೆ ಉಚಿತ ಮ್ಯಾಟ್ರೆಸ್ ಮತ್ತು ದಿಂಬಿನ ಸೆಟ್ ಜೊತೆಗೆ ಬೆಂಗಳೂರು ಸರ್ವೈವಲ್ ಮ್ಯಾಪ್ ಸ್ಮರಣಿಕೆಯನ್ನು ನೀಡಲಾಗುತ್ತದೆ. ಈ ನಕ್ಷೆಯಲ್ಲಿ ನಗರದಲ್ಲಿ ತಿನ್ನಲು, ಭೇಟಿ ನೀಡಲು ಮತ್ತು ಕಾಲ ಕಳೆಯಲು ಉತ್ತಮ ಸ್ಥಳಗಳ ಮಾಹಿತಿ ದೊರೆಯಲಿದೆ. ಇದರ ಜೊತೆಗೆ ಎಲ್ಲ ಏಳು ಮಳಿಗೆಗಳಲ್ಲಿ ವಾರಾಂತ್ಯದಲ್ಲಿ ಶೇ 50 ರಿಯಾಯಿತಿಯ ವಿಶೇಷ ಕೊಡುಗೆ ಎಲ್ಲ ಗ್ರಾಹಕರಿಗೆ ಲಭ್ಯವಿದೆ. ಹೊಸ ಮಳಿಗೆಗಳ ಉದ್ಘಾಟನಾ ಸಂದರ್ಭದಲ್ಲಿ ಮಾತನಾಡಿದ ಡ್ಯೂರೋಫ್ಲೆಕ್ಸ್ನ ಗ್ರೂಪ್ ಸಿಇಒ ಶ್ರೀಧರ್ ಬಾಲಕೃಷ್ಣನ್ ಅವರು, ಬೆಂಗಳೂರಿನಲ್ಲಿ ನಮ್ಮ ಮಳಿಗೆಗಳ ಸಂಖ್ಯೆ ಮೂರು ಅಂಗಡಿಗಳಿಂದ ಏಳಕ್ಕೆ ಏರಿರುವುದು ನಮ್ಮ ಆರಂಭಿಕ ಮಳಿಗೆಗಳಿಗೆ ದೊರೆತ ಅಗಾಧ ಯಶಸ್ಸಿಗೆ ನೇರ ಪುರಾವೆಯಾಗಿದೆ. ಗ್ರಾಹಕರು ನಮ್ಮ ಉತ್ಪನ್ನಗಳನ್ನು ನೇರವಾಗಿ ನೋಡಿ, ಪರಿಶೀಲಿಸಿ, ಮನೆಗೆ ತೆಗೆದುಕೊಂಡು ಹೋಗಲು ಇಷ್ಟಪಡುತ್ತಾರೆ. ನಾವು ಆನ್ಲೈನ್ ಮತ್ತು ಆಫ್ಲೈನ್ ಸಂಯೋಜನೆಯ ಮೂಲಕ ಗ್ರಾಹಕರ ಬದಲಾಗುತ್ತಿರುವ ಅಗತ್ಯಗಳನ್ನು ಪೂರೈಸುತ್ತಿದ್ದೇವೆ. ಹೊಸ ಮಳಿಗೆಗಳಲ್ಲಿ ಹೆಚ್ಚಿನ ಗ್ರಾಹಕರನ್ನು ಎದುರುಗೊಳ್ಳಲು ನಾವು ಉತ್ಸುಕರಾಗಿದ್ದೇವೆ ಮತ್ತು ಈ ಮಳಿಗೆಗಳಲ್ಲಿ ಹೊಸ ವಿನ್ಯಾಸಗಳು ಹೇಗೆ ದೈನಂದಿನ ಜೀವನವನ್ನು ಉತ್ತಮಗೊಳಿಸುತ್ತವೆ ಎಂಬುದನ್ನು ಗ್ರಾಹಕರು ನೇರವಾಗಿ ತಿಳಿಯಬಹುದು ಎಂದು ಹೇಳಿದರು. ಈ ಕುರಿತು ಮಾತನಾಡಿರುವ ಡ್ಯೂರೋಫ್ಲೆಕ್ಸ್ನ ಕನ್ಸ್ಯೂಮರ್ ಬಿಸಿನೆಸ್ ವಿಭಾಗದ ಚೀಫ್ ಸೇಲ್ಸ್ ಆಫೀಸರ್ ಸುಧಾಂಶು ಕೃಷ್ಣ ಅವರು, ಪೀಠೋಪಕರಣ ಮತ್ತು ಮ್ಯಾಟ್ರೆಸ್ ವಿಭಾಗಕ್ಕೆ ಬೆಂಗಳೂರು ಒಂದು ಬಲುದೊಡ್ಡ ಶಕ್ತಿ ಕೇಂದ್ರವಾಗಿದೆ. ಕೆಲಸ ಮಾಡುವ ವೃತ್ತಿಪರರು, ಯುವ ದಂಪತಿಗಳು ಮತ್ತು ಬೆಳೆಯುತ್ತಿರುವ ಕುಟುಂಬಗಳು, ಹೀಗೆ ಎಲ್ಲಾ ಬಗೆಯ ಗ್ರಾಹಕರು ಈ ವಿಭಾಗವನ್ನು ಮುನ್ನಡೆಸುತ್ತಿದ್ದಾರೆ. ವಿವಿಧ ವಯಸ್ಸಿನ, ವಿವಿಧ ಜೀವನ ಹಂತಗಳ ಮತ್ತು ಆದಾಯ ವಿಭಾಗಗಳ ಗ್ರಾಹಕರನ್ನು ಒಳಗೊಂಡಂತೆ ನಗರದ ವೈವಿಧ್ಯಮಯ ಗ್ರಾಹಕ ಬಳಗವು ಈ ವಿಭಾಗದಲ್ಲಿ ಉತ್ತಮ ಬೆಳವಣಿಗೆ ಹೊಂದಲು ಉತ್ತಮ ಅವಕಾಶವನ್ನು ಒದಗಿಸುತ್ತದೆ. ಆಧುನಿಕ ಮನೆಯ ಜೀವನದ ಸ್ಫೂರ್ತಿಯನ್ನು ಒಳಗೊಂಡ ವಿಶಿಷ್ಟ ಮಾರುಕಟ್ಟೆಗೆ ಹತ್ತಿರವಾಗುವ ಕಾರ್ಯತಂತ್ರದ ಭಾಗವಾಗಿ ಸ್ಲೀಪಿಹೆಡ್ನ ಹೊಸ ಮಳಿಗೆಗಳು ಕಾರ್ಯಾರಂಭ ಮಾಡಿವೆ ಎಂದು ಹೇಳಿದರು. ಬ್ರ್ಯಾಂಡ್ನ ಲವಲವಿಕೆಯ ವ್ಯಕ್ತಿತ್ವ ಮತ್ತು ಕನೆಕ್ಟ್ ಆಗುವ ಕಾರ್ಯನಿರ್ವಹಣೆ ಆನ್ಲೈನ್ನಲ್ಲಿ ಈಗಾಗಲೇ ಗ್ರಾಹಕರ ಮನಸ್ಸನ್ನು ಗೆದ್ದಿದೆ. ಬ್ರ್ಯಾಂಡ್ ಈಗ ಅದೇ ಖುಷಿಯನ್ನು ಆಫ್ಲೈನ್ನಲ್ಲಿಯೂ ಒದಗಿಸುತ್ತಿದೆ. ವೇಗದ ಜೀವನ ಮತ್ತು ಶೈಲಿಯನ್ನು ಪ್ರೀತಿಸುವ ನಗರ ಗ್ರಾಹಕರಿಗಾಗಿ ವಿನ್ಯಾಸಗೊಳಿಸಲಾದ ಈ ಮಳಿಗೆಗಳಲ್ಲಿ ಸ್ಲೀಪಿಹೆಡ್ನ ವಿಶಾಲ ಶ್ರೇಣಿಯ ಮ್ಯಾಟ್ರೆಸ್ಗಳು, ಸ್ಮಾರ್ಟ್ ಫರ್ನಿಚರ್ ಮತ್ತು ಆರಾಮದಾಯಕ ಪೀಠೋಪಕರಣಗಳನ್ನು ಪ್ರದರ್ಶಿಸಲಾಗುತ್ತವೆ.
ಈ ಎಲ್ಲಾ ಉತ್ಪನ್ನಗಳನ್ನು ಸೌಕರ್ಯ ಮತ್ತು ಸೌಂದರ್ಯವನ್ನು ಸಮಾನವಾಗಿ ಒದಗಿಸುವಂತೆ ರಚಿಸಲಾಗಿದೆ.
Opening of our Sleepyhead Marathahalli store. This day marks as a landmark day in the history of Sleepyhead. Today, in a single day, we are launching four stores in Bangalore. We started stores, Sleepyhead stores in Bangalore about a year back. The immense acceptance and the immense response that we got from our consumers, which are primarily the Gen Z consumers, which earlier we were getting through our online portals, has been heartwarming. It gives us lot of confidence, lot of courage, lot of strength to expand this brand, make it viable for the consumers, make it available for the consumers at large, in various parts of Bangalore as well as other parts of the country. Thank you so much.
Thank you, sir. Everyone, really happy to welcome you all to our seventh Sleepyhead store opening in Bangalore. I'm speaking from Marathahalli. Sleepyhead has got some of the best collection of recliners, sofas, sofa cum bed, and outstanding best in class mattresses available at awesome prices. The brand, which is actually made for the Gen Z and the millennials, I think if there is any destination where you guys want to shop, Sleepyhead stores across Bangalore is the one. And what you have coming over the weekend is a flat 50% inaugural offer. So whether it's sofas, recliners, mattresses, bed covers, cushions, duvets, whatever you need, Sleepyhead is the destination to be in. So this weekend, which is 26th and 27th, flat 50% off, limited edition. Please come down to a Sleepyhead store and shop. Last, first 100 shoppers get a mattress free. So waiting for all of you to come down to Sleepyhead this weekend. Thank you.